Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಬಿಗ್ ರಿಲೀಫ್ ದೊರೆತಿದೆ. ಹಲವು ವರ್ಷಗಳ ಕಾನೂನು ಹೋರಾಟಕ್ಕೆ ಜಯ ಸಿಕ್ಕಿದೆ. ಭೋಪಾಲ್ ರಾಜಮನೆತನದ ಜಮೀನು ಸಂಬಂಧ ತೀರ್ಪು. ಸೈಫ್ ಅಲಿ ಖಾನ್ ಕುಟುಂಬದ ಪರವಾಗಿ ಕೋರ್ಟ್ ತೀರ್ಪು ಬಂದಿದೆ. ಕೋರ್ಟ್ನಲ್ಲಿ ಹದಿನಾರು ಎಕರೆ ಮಾಲೀಕತ್ವದ ಪ್ರಶ್ನಿಸಿದ್ದಂಥ ಅರ್ಜಿ ವಜಾ ಆಗಿದೆ. ಉಡುಗೊರೆ ಅನ್ನೋದನ್ನು ಸಾಬೀತು ಮಾಡುವಲ್ಲಿ ವಿಫಲವಾಗಿದೆ ಪುರಾವೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಟೌಟಿ ಕುಟುಂಬಕ್ಕೆ ಹನ್ನೆರಡು ಎಕರೆ ಭೂಮಿಯನ್ನು ಮಾರಾಟ ಮಾಡಲಾಗಿತ್ತು. ಅರ್ಜಿದಾರರ ವಾದಗಳು ಸುಳ್ಳು ಅಂತ ಇದೀಗ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಬಿಗ್ ರಿಲೀಫ್ ಸಿಕ್ಕಿರೋದು ಈ ಪ್ರಕರಣದಲ್ಲಿ. ಒಂದು ಭೋಪಾಲ್ ರಾಜಮನೆತನದ ಜಮೀನು ಸಂಬಂಧ ವಿಚಾರಣೆ ನಡೀತಾ ಇತ್ತು. ಇದೀಗ ತೀರ್ಪು ಬಂದಿರೋದು. ಇದೀಗ ಅಲಿ ಖಾನ್ ಕುಟುಂಬದ ಪರವಾಗಿ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಹದಿನಾರು ಎಕರೆ ಮಾಲೀಕತ್ವ ಅಂದರೆ ಆ ಎಕರೆ ಜಮೀನೇನಿತ್ತಲ್ವ ಹದಿನಾರು ಎಕರೆ, ಅದರ ಬಗ್ಗೆ ಪ್ರಶ್ನೆ ಮಾಡಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು, ಇದು ಉಡುಗೊರೆ ಅಂತ. ಆದರೆ ಉಡುಗೊರೆ ಅನ್ನೋದನ್ನು ಸಾಬೀತುಪಡಿಸುವಲ್ಲಿ ಇದೀಗ ಪುರಾವೆಗಳು ವಿಫಲವಾಗಿವೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಪಟೌಟಿ ಕುಟುಂಬಕ್ಕೆ ಹನ್ನೆರಡು ಎಕರೆ ಭೂಮಿಯನ್ನು ಮಾರಾಟ ಮಾಡಲಾಗಿತ್ತು. ಇದೀಗ ಅರ್ಜಿದಾರರ ಮತ್ತು ಎಲ್ಲ ವಾದ ಪ್ರತಿವಾದವಾದ ನಂತರ ಸುಳ್ಳು ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ.